ಫೆಬ್ರವರಿ 16ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಟ್ಟಣಕ್ಕೆ ಆಗಮನ, ತಾಲೂಕಾ ಮಟ್ಟದ ಅಧಿಕಾರಿಗಳ ಸಭೆ. ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣಕ್ಕೆ ಫೆಬ್ರವರಿ 16ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಇಂದಿರಾ ಕ್ಯಾಂಟೀನ್, ಸಮುದಾಯ ಆರೋಗ್ಯ ಕೇಂದ್ರ, ಕನಕಭವನ, ಕನಕದಾಸ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ ಹಾಗೂ ಕಾರ್ಯಕ್ರಮ ಆಯೋಜನೆಯ ಸ್ಥಳವಾದ ನೀರಾವರಿ ಇಲಾಖೆಯ ಮೈದಾನವನ್ನ ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಶಾಸಕ ಹಾಗೂ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷ ಆರ್ ಬಸನಗೌಡ ತುರ್ವಿಹಾಳ್ ನಂತರ ಮಾತನಾಡಿದ ಅವರು, ಪಟ್ಟಣದಲ್ಲಿ ವಿವಿಧ ಕಾಮಗಾರಿಗಳ ಉದ್ಘಾಟನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಸಚಿವರು, ಶಾಸಕರು, ಸಂಸದರು ಹಾಗೂ ಇನ್ನಿತರ ಜನಪ್ರತಿನಿಧಿಗಳು ಭಾಗವಹಿಸಲಿದ್ದು, ಕಾರ್ಯಕ್ರಮದಲ್ಲಿ ಯಾವುದೇ ಲೋಪವಾಗದಂತೆ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಬೇಕು ಹಾಗೂ ಶಿಷ್ಟಾಚಾರ ಪಾಲನೆ ಮಾಡುವಂತೆ ಇದೇ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಸೂಚಿಸಿದರು. Mehboob Momin, NKS TV4 news, Sindhanur.
ಏನಿದೆ ಎಲ್ಲರೂ ನಾವು ಒದಗಿಸ್ತೀವಿ. ಅದೆಲ್ಲ ಈಗ ಕಾರ್ಯಕ್ರಮ ಏನೇನಿದಾವೆ ನೋಡ್ಕೊಂಡು ಆ ಥರ ನಾವೆಲ್ಲ ಒದಗಿಸ್ತೀವಿ. ಜೊತೆಗೆ ತಮ್ಮೆಲ್ಲರದು ಸಹಕಾರ ನಮಗೆ ಇರಬೇಕಾಗ್ತದೆ. ಮುಖ್ಯವಾಗಿ ಇವರು ತಹಸೀಲ್ದಾರ್ ಅವ್ರು ಹೇಳ್ದಂಗೆ ಸ್ಟೇಟ್ ಇಂಟೆಲಿಜೆನ್ಸಿ ಅಂತ ಇರ್ತದೆ. ಯಾಕಂದ್ರೆ ಪ್ರೋಟೋಕಾಲ್ ಇರ್ತದೆ, ಅದು ಸೆಕ್ಯೂರಿಟಿ ಇರ್ತದೆ ಯಾರಿಗೆ CM ಅವ್ರಿಗೆ. ಆ ಸೆಕ್ಯೂರಿಟಿ ಪ್ರಕಾರನೇ ಅವ್ರು ಮಾಡ್ತಾ ಇರ್ತಾರೆ.
ಅವ್ರು ಲೀಡರ್ಗಳು ಇದು ಮಾಡ್ತಿರ್ತಾರೆ, ಮತ್ತೆ ನೀವು ನಮಗೆ ಇದು ಮಾಡಿದ್ರು, ನಿಮಗೆ ಇದು ಮಾಡಿದ್ರು ಅಂತ ಇದು ಮಾಡಬಾರ್ದು.
ಅದಕ್ಕೆ ಏನಾಗ್ತದೆ,
ನಾವು ಲೀಡರ್ಗಳಿಗೆ ಒಂದೊಂದ್ಸಲ ಇದಾಗ್ತದೆ, ಅದೊಂದು ಭಾವಿಸ್ಬಾರ್ದು ಅಂತ.
ಹಂಗೆ ಅನ್ಯತಾ ಭಾವಿಸ್ಬೇಡ್ರಿ ಅಷ್ಟೇ.
ಕೆಲವು ಟೈಮ್ ಏನೋ ನಾ ಒಳಗೆ ಹೋಗ್ತೀನಿ, ನೀವು ಒಳಗೆ ಹೋಗ್ತೀನಿ ಹಂಗಂತ ಹೇಳ್ತಾರೆ. ಆ ಟೈಮಲ್ಲಿ ಸ್ವಲ್ಪ ಪಾಸ್ಗಳು ಅವೆಲ್ಲ ಬೇಕಾಗ್ತವೆ, ಎಸ್ಪೆಷಲಿ ಪ್ರೋಗ್ರಾಮ್ ಇರುವಂಥ ಪ್ಲೇಸಲ್ಲಿ.
ಅದೇ ನಾ ಮಾಡಿಸ್ತೀನಿ.
ಆಮೇಲೆ ಆ ಸ್ಟೇಜ್ ಇರ್ತದೆ, ಸ್ಟೇಜ್ ಎಷ್ಟು ಜನ ಬೇಕನ್ನೋದು ಇರ್ತದೆ. ಆಮೇಲೆ ನಾನು ಹೋಗ್ತೀನಿ ಹೋಗ್ತೀನಿ ಅಂದ್ರೆ ಮುಂದೆ ಅವ್ರೇನು ಮಾಡ್ಬಿಡ್ತಾರೆ, ಯಾವ್ದು ಕೆಳಗಡೆ ಹಾಕ್ಬಿಡ್ತಾರೆ. ಸೊ ಅದೆಲ್ಲ ಬೇರೆ ಬೇರೆ ಕಡೆ ಆಗಿದೆ. ಅದಕ್ಕೆ ತಾವೆಲ್ಲರೂ ಸಹಕಾರ ಇರಲಿ, ನಾವು ಇರ್ತೀವಿ ಜೊತೆಗೆ, ಎಲ್ಲರ ಸಹಕಾರದೊಂದಿಗೆ ಮಾಡ್ಕೊಂಡು ಹೋಗೋಣ.
ಪಾರ್ಕಿಂಗ್ ಡೆಲ್ಟಾ ಸರ್, ಪಾರ್ಕಿಂಗು ಸ್ವಲ್ಪ ರೂಟ್ ಮ್ಯಾಪ್.
ಈಗ ರೂಟು ಪಾರ್ಕಿಂಗು ನಾವೆಲ್ಲ ಈಗ ನೋಡ್ಕೊಂಡು ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂತೀವಿ. ಆಮೇಲೆ ಈಗ ಸೆಕ್ಯೂರಿಟಿ ಬಾಕ್ಸ್ ಅಂತ ಇರ್ತದೆ, ಅದು ಅದರಲ್ಲಿ CM ಅವ್ರು ಕರ್ಕೊಂಡು ಹೋಗುವಾಗ ಅದರಲ್ಲಿ ಮಧ್ಯೆ ಯಾವುದು ವೆಹಿಕಲ್ಗಳು ನೂಕಬಾರ್ದು. ನೂಕಿದ್ರೆ ಅದು ಮತ್ತೆ ಆಮೇಲೆ ಕೇಸ್ ಆಗೋದು, ಅದೆಲ್ಲ ಪ್ರಾಬ್ಲಮ್ ಆಗ್ತದೆ. ಅವು ಎಷ್ಟಿರ್ತವೆ ಬಾಕ್ಸ್, ಅದ್ರ ಹಿಂದಿದ್ರೆ ಪರವಾಗಿಲ್ಲ, ಅಥವಾ ಮುಂದೆ ಹೋಗಿ ಪಾರ್ಕಿಂಗ್ ಮಾಡ್ಕೊಂಡ್ರೆ ಪರವಾಗಿಲ್ಲ. ಸಾಧ್ಯವಾದಷ್ಟು ಪಾರ್ಕಿಂಗ್.